ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಕರಗಾಂವ ಏತ ನೀರಾವರಿಗೆ ಇಂದು ಹೊಸ ಟ್ವಿಸ್ಟ್ ಪಡೆದುಕೊಂಡಿದೆ. ರೈತರು ವಿಭಿನ್ನ ರೀತಿಯಲ್ಲಿ ಹೋರಾಟ ಕೈಗೊಂಡಿದ್ದು, ಸರಿಸುಮಾರು ನಾಲ್ಕು ಸಾವಿರ ಎಕರೆ ಜಮೀನುಗಳಿಗೆ ನೀರು ಪೂರೈಕೆ ಕುರಿತು ನಲವತ್ತು ವರ್ಷಗಳಿಂದ ಹೋರಾಟ ಮಾಡುತ್ತಿದ್ದಾರೆ. ಆದರೆ ಇನ್ನೂವರೆಗೂ ಜಾರಿಯಾಗಿಲ್ಲ. ಆದ್ದರಿಂದ ಚಿಕ್ಕೋಡಿಯಲ್ಲಿ ಇಂದು ಮೂವತ್ತು ಹಳ್ಳಿಯ ಜನರು ಭಾಗಿಯಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದರು. ಹಲವು ಬಾರಿ ಶಾಸಕರು, ಸಂಸದರು, ಸಚಿವರು ಸಹ ಆಶ್ವಾಸನೆ ನೀಡಿ ರೈತರನ್ನು ಯಾಮಾರಿಸುವ ಕಾರ್ಯ ಮಾಡುತ್ತಿದ್ದಾರೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಯಾಕೆ ಮಾಡಿದಾರೋ ಅನ್ನೋದು ಯಾರು ಗೊತ್ತಾಗಲ್ಲ.
ಈಗ ಸಚಿವರ ಮೇಲೆ ಏನ್ ನಮ್ಮದು ವಿರೋಧ ಇಲ್ಲ, ಯಾಕಂದ್ರೆ ಅದು ಸಚಿವರ ಜವಾಬ್ದಾರಿ ಅನ್ನೋದಕ್ಕಿಂತ ಹೆಚ್ಚ ಹಿಂದೂ ಕೂಡ ಗೋವಿಂದ ಕಾರಜೋಳ ನೀರಾವರಿ ಮಂತ್ರಿ ಇದ್ರು, ಅವ್ರು ಕೂಡ ಬಂದು ಉದ್ಘಾಟನೆ ಮಾಡ್ರ.
ಈ ರಾಜಕಾರಣಿಗಳ ಬುದ್ಧಿ ಏನಾಗಿದ್ರೆ ಗೊತ್ತಲ್ಲ. ನಮ್ಗೆ ಎಲ್ಲರೂ ಹುಚ್ಚರಲ್ಲ, ಆ ಬಂದಾಗ ಹೋಗ್ತಾರ, ಅದು ಮಾಡ್ತಾರೆ. ಯಾವ ಕೆಲಸ ಮಾಡಬೇಕು ಆ ಕೆಲಸ ಆವಾಗ ಆವಾಗ ಸಂದರ್ಭ ಮಾಡಲೇಬೇಕಾಗ್ತದೆ.
ಈ ಭಾಗದ ಶಾಸಕರಾಗಿರ್ತಕ್ಕಂಥ ಐಹೊಳೆ ಸಾಹೇಬ್ ಒಂದ್ ಎರಡ್ ಮೂರ್ ಸಲ ಪೂಜಾ ಮಾಡ್ಯಾನ.
ಆದ್ರೆ ಆ ರೀತಿ ಮಾಡ್ತಾ ಇಲ್ಲ. ಎಲ್ಲಾ ರಾಜಕಾರಣಿಗಳು ಮಸ್ತ್.
ಪೂಜಾ ಮಾಡಿ ಮತ್ತದ ಏನದ ಏನ ಒಬ್ಬ ಮಂತ್ರಿ ಬಂದು ಪೂಜಾ ಮಾಡಿ ಇನ್ನ ಒಂದು ಕಲ್ಲ ಕೆಲಸ ಮಾಡಿಲ್ಲ, ಬರೀ ಪೂಜಾ ಮಾಡೋದು ಇವ್ರದೇನು ಉದ್ಯೋಗನ ಅನ್ನುವಂಥದ್ದು ಈ ಭಾಗದ ಜನರಿಗೆ ಮೂವತ್ತು ಹಳ್ಳಿ ಇವತ್ತು ಕರಗಾಂವ ಏತ್ ನೀರಾವರಿ ಇರ್ಬೋದು, ಮತ್ತೆ ಇವತ್ತೇನು ಹನುಮಾನ್ ಏತ್ ನೀರಾವರಿ ಇರ್ಬೋದು, ಎರಡು ಏತ್ ನೀರಾವರಿ ಯೋಜನೆಯನ್ನ ಇವತ್ತ ಇವ್ರೇನ ಎಲ್ಲ ಮುಗಿದ ಮೇಲೆ ಪೂಜಾ ಮಾಡ್ಬೇಕಾಗಿತ್ತ.
ಆರಾಮ ಎಲ್ಲಾ ರಾಜಕಾರಣ ಹೋರಾಟ ಎಲ್ಲರೂ ಹೋರಾಟ. ಈ ಪಕ್ಷವಲ್ಲ, ಆ ಪಕ್ಷವಲ್ಲ, ಜೆಡಿಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು. ಯಾಕೆ ನಾವು ಈ ಒಂದು ಈ ಸಂದರ್ಭದಲ್ಲಿ ಹೋರಾಟ ಹೆಂಗೈತೆ ಅಂತಂದ್ರೆ, ನಾವೆಲ್ಲ ರೈತರಿಗೆ ಏನ್ ಬೇಕಾದ್ರೆ ಅನ್ನ ಬೇಕು. ಅನ್ನ ಬೇಕಾದ್ರೆ ನೀರು ಬೇಕು. ನೋಡ್ತಾ ಇದೆ. ಸುಮಾರು ಇಪ್ಪತ್ತು ವರ್ಷ ನೋಡ್ತಾ ಇದ್ದೀವಿ ನಾವು.
ವರ್ಕೆಲ್ಲ ಮುಗಿದ ಮೇಲೆ ಪೂಜಾ ಮಾಡ್ರೆ ನಾವೆಲ್ಲ ನಾಡಿನ ಈ ಭಾಗದ ರೈತರೆಲ್ಲ ಅವ್ರನ್ನ ಗೌರವಿಸ್ತಿದ್ದು.
ಆ ಕಲ್ಲು ಹೋಗಿದ್ರೆ ಗೊತ್ತಿಲ್ಲ. ಹಂಗಂತಂದ್ರೆ ಈ ಗಟ್ಟ ವಿಚಾರ ಮಾಡಿ ನೀವು ನೀವು
ಈಗೂ ಹತ್ತು ಸಲ ಪೂಜೆ ಮಾಡ್ಯಾರ, ಇವತ್ತು ಪೂಜೆ ಮಾಡಕ್ ಹೋಗ್ಯಾರ. ನಿನ್ನೇನೋ ಅದನ್ನ ಅಗ್ರಿಮೆಂಟ್ ಮಾಡ್ಕೊಂಡಾರ ಈ ಹೋರಾಟಕ್ಕೆ ಅಂಜಿ.
ಈ ಕೆನಾಲ್ ಮುಖಾಂತರ ನೀರು ಏನ್ ಮಾಡ್ತಾರೆ?
ಏನ ಚಿಕ್ಕೋಡಿ ಒಳಗ ಈ ಭಾಗದ ನಮ್ಮ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ಹೋರಾಟ ನಡೆಯುತ್ತಾನ ಅಂದ್ರೆ ಭಯ ಬಿದ್ದು ಈಗ ಜಾಗ ಖರೀದಿ ಮಾಡಿನ ಮತ್ತು ಕೂಡ ಪೂಜೆಗೆ ಹೋಗ್ಯಾರ.
ಇನ್ನು ಸ್ವಲ್ಪ ನೋಡ್ಕೊಂಡಾಗ ಮಾಡಿ ನೀರು ಆ ನೀರು ಹೋಗ್ತಾ ಬಿಜಾಪುರ ಅಂತ ಬಿಜಾಪುರ ನೀರು ಬಿಜಾಪುರ ಬಸವೇಶ್ವರ ನಿಗೋಡಿ
ಅವ್ರು ಬರ್ಲಿ, ವೇಟ್ ಮಾಡತ್ತು. ಅವ್ರು ಬಂದ ಲಿಖಿತ ರೂಪದಾಗ ಐದ್ನೂರು ಕೋಟಿ ರೂಪಾಯಿ ಮತ್ತು ಹನುಮಾನ್ ಏತ್ ನೀರಾವರಿ ಯೋಜನೆದ ಲಿಖಿತವಾಗಿ ಅವ್ರು ಗಟ್ಟಿವಾಗಿ ಇಲ್ಲಿ ಸಂದೇಶನ ಈ ಸಮಾಜ ಮುಂದೆ ಕೊಡ್ಬೇಕು.
ಅದನ್ನ ನೋಡಿ ಅಲ್ಲಿ ನೀರು ವಿಶೇಷವಾಗಿ ಅವ್ರು ನೀರಾವರಿ ಕೊಡ್ತಾರೆ. ಆ ಸಿಟಿ ಮೊದಲು ಮಾಡ್ತಾರೆ.
ಇದು ಜನಾಂದೋಲನ ಮುಂದೆ ಕೊಟ್ಟಾಗ ಜನ ಅದನ್ನ ತೀರ್ಮಾನ ಮಾಡ್ತಾರ.
ನಮ್ಮ ನಮ್ಮ ಏನಾಗೈತಿ, ನಮ್ಮ ಏನಾಗೈತಿ, ನಮ್ಮ ಏನಾಗೈತಿ, ಏನಾಗೈತಿ, ಅವ್ರ
ತೀರ್ಮಾನ ಮಾಡಿ ಅದನ್ನ ಜನ ಒಪ್ಕೊಂಡ್ರಂದ್ರ ಅವ್ರಿಗೆ ಭವಿಷ್ಯ ಐತಿ. ಇಲ್ಲ ಅಂತಂದ್ರ ಈ ಬರೇ ಪೂಜೆ ಮಾಡ್ತಕ್ಕಂಥ ನಾಟಕನ ನಾವ್ ಯಾರು ಕೂಡ ನಂಬುದಿಲ್ಲ.
ಇಪ್ಪತ್ತು ವರ್ಷ ಮತ್ತೆ ಮಾಡ್ತಾರೆ. ಪೂಜೆ ಮಾಡಬೇಕು, ಪೂಜೆ ಮಾಡ್ತಾರೆ.
ಹಾ, ತಮಗೂ ಗೊತ್ತೈತಿ. ಇವತ್ತ ಯಾಕ ಅದನ್ನ ಗೋವಿಂದ ಕಾರಜೋಳ ಅಂದ್ರ ಒಬ್ಬ ಮಂತ್ರಿ ಇದ್ಲ, ಹಾ, ಅವೇನ ಸಣ್ಣ ಹುಡುಗ.
ಈಗ ಡಿ ಎಂ ಐಹೊಳೆ ಅವ್ರು ಹೇಳ್ತಾರೆ ಸರ್, ನಮ್ಮ ಅನುಷ್ಠಾನ ನಮ್ಮ ಅಧಿಕಾರದೊಳಗಡೆ ನಾವು ಪೂಜೆ ಮಾಡಿದ್ವಿ, ಅದಕ್ಕೆ ಕಾಂಗ್ರೆಸ್ ಸರ್ಕಾರದವರು ಹಣ ಕೊಡ್ಲಿಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ, ಆರಂಭ ಮಾಡ್ತಾ ಇದ್ದಾರೆ.
ಈಗ ಯಾರು ಕೊಟ್ರತ್ತ? ಅದ ಈಗ ಯಾರು ಕೊಟ್ರು?
ಅದೇ ತಾವು ಹೇಳ್ಬೇಕು.
ಈಗ ಜಿಲ್ಲಾ ಉಸ್ತುವಾರಿ ಅವ್ರು ಕೊಟ್ರು ಪಾಪ ಆ ರೊಕ್ಕ. ಹಂಗಾರೆ ಶಾಸಕ ಜವಾಬ್ದಾರಿ ಏನು ಕೊಂಡ್ಬೇಕಾಗಿತ್ತು? ಅಧಿವೇಶನ ಮುಂದೆ ಸುವರ್ಣಸೌಧ ಮತ್ತು ವಿಧಾನಸೌಧ ಮುಂದೆ ಕೂತು ಪ್ರತಿಭಟನೆ ಮಾಡ್ಬೇಕಾಗಿತ್ತು. ನನ್ನ ಕರಗಾಂವ ಏತ್ ನೀರಾವರಿ, ಹನುಮಾನ್ ಏತ್ ನೀರಾವರಿ, ನನ್ನ ಜನರಿಗೆ ಮೂವತ್ತು ವರ್ಷದಿಂದ ನಾ ಸುಳ್ಳು ಹೇಳಿನೋ, ನನಗ ಆ ಆ ಜನರಿಗೆ ನಾನು ನ್ಯಾಯ ಕೊಡ್ಬೇಕಾಗೈತಿ ಅಂತೇಳಿ ಹೋರಾಟ ಮಾಡ್ಬೇಕಾಗಿತ್ತು. ಏನು ಹೋರಾಟ ಮಾಡ್ಯಾರ? ಪೂಜೆ ಮಾಡಕ್ ಗೊತ್ತಾಕೈತಿ, ಅದನ್ನ ಸ್ಯಾಂಕ್ಷನ್ ಮಾಡ್ಸೋದು ಗೊತ್ತಾಗಲ್ಲ.
ಈಗ
ಈಗ ಜಿಲ್ಲಾ ಉಸ್ತುವಾರಿ ಅವ್ರು ಸ್ಯಾಂಕ್ಷನ್ ಮಾಡಿ ಕೊಟ್ಟಾರು, ಇರ್ಲಿ. ಯಾರ್ದು ನಾವು ನೋಡು, ಈ ರಾಜಕಾರಣ ವ್ಯವಸ್ಥೆ ಬೇಡ.
ಓಕೆ
ಹಿಂದೆ ಏನಾಗೈತೆ ಅನ್ನೋದು ಕೇಳ್ಕೋತ ಕೊಂಡಾಕು ಕೂಡ ಟೈಮಿಂಗ್ ಇಲ್ಲ. ಹಿಂದೆಲ್ಲ ಹಾಳಿಗೆ ಹಚ್ಚಿದಾರ.
ಓಕೆ.
ಈಗ ಮುಂದೆ ಎರಡು ದಿವಸನಾಗ ಐದ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮುಗಿಸ್ತಾರೋ, ಹನುಮಾನ್ ಏತ್ ನೀರಾವರಿಯನ್ನು ಮುಗಿಸ್ತಾರ ಅನ್ನುವಂಥದ್ದು ನಿಖರವಾಗಿ ಈ ಜನ ಸಮುದಾಯ ಮುಂದೆ, ನನ್ನ ರೈತ ದೇವರುಗಳ ಮುಂದೆ ಬಂದು ಹೇಳ್ತಕ್ಕಂಥ ಕೆಲಸ ಮಾಡ್ಬೇಕು. ಅವಾಗ ಅದು ತೀರ್ಮಾನ ಆಗ್ತದೆ. ಹಾ.